ಏನೆಲ್ಲ
ಚರ್ಚೆ ಮಾಡಿದ್ರಿ ಸರ್ ರಾಜ್ಯ ಉದ್ಧಾರ ಆಗುವಂತ
ಕೇಸ್ಗಳು ತನಿಖೆಯ ಹಂತದಲ್ಲಿದ್ದಾವೆ,
ಏಯ್ ಮಗ, ಸ್ವಲ್ಪ ಹಿಂದೆ.
ಅವುಗಳನ್ನೆಲ್ಲವನ್ನು ಕೂಡ ರಿವ್ಯೂ ಮಾಡೋದಕ್ಕೆ ಮತ್ತು ಸ್ಪೀಡಪ್ ಮಾಡೋದಕ್ಕೆ, ಅವರಿಗೆ ಸೂಚನೆಗಳನ್ನು ಕೊಡೋದಕ್ಕೆ ನಮಗೆ ಈ ಸಮಿತಿಯನ್ನು ಮಾನ್ಯ ಮುಖ್ಯಮಂತ್ರಿಗಳು ಮಾಡಿದ್ದಾರೆ.
ಗೋವಿಂದಣ್ಣ, ಸ್ವಲ್ಪ ಹಿಂದೆ ಬರಕ್ಕೆ ಸಾಕಾ?
ಇವತ್ತಿನ ಸಭೆಯಲ್ಲಿ ನಾವು ಪೊಲೀಸ್ ಇಲಾಖೆಯಲ್ಲಿರ್ಬೋದು ಅಥವಾ ಬೇರೆ ಬೇರೆ ಇಲಾಖೆಗಳಲ್ಲಿ, ಕೆಲವು ಪೊಲೀಸಿಗೆ ಬರೋದೇ ಇಲ್ಲ, ತನಿಖೆಗಳನ್ನ ಏನು ನಡೆಸ್ತಾ ಇದ್ದಾರೆ ಅವುಗಳನ್ನೆಲ್ಲ ಒಂದೊಂದಾಗಿ ಇಲಾಖೆವಾರು ನಾವು ಪಟ್ಟಿ ಮಾಡಿಕೊಂಡು ಅದಕ್ಕೆ ಏನೇನು ಯಾವ ಯಾವ ಹಂತದಲ್ಲಿದ್ದಾವೆ ಅನ್ನೋದನ್ನು ತಿಳ್ಕೊಳ್ಳೋದಕ್ಕೆ ಚರ್ಚೆ ಮಾಡಿದ್ದೇವೆ. ಇದು ಮೊದಲನೇ ಮೀಟಿಂಗು ಸಭೆ ಆದದ್ರಿಂದ ನಾವೇನು ಕನ್ಕ್ಲೂಷನ್ಸ್ ಮಾಡೋಕ್ಕಾಗೋದಿಲ್ಲ. ಯಾವುದೇ ಯಾವುದೇ ತನಿಖೆಯನ್ನು ಕನ್ಕ್ಲೂಡ್ ಆಗಿದೆ ಅಥವಾ ಚಾರ್ಜ್ ಶೀಟ್ ಆಗಿದೆ, ಅದು ಅದರ ಸ್ಟೇಟಸ್ ಏನಿದೆ ಅದನ್ನೆಲ್ಲವನ್ನು ಕೂಡ ಮೊದಲನೇ ಸಭೆ ಆದದ್ರಿಂದ ಏನು ಕೂಡ ಮಾಡೋಕ್ಕಾಗ ಆಗಿಲ್ಲ. ಆದರೆ ನಾವು ಎಲ್ಲವನ್ನು ಕೂಡ ಒಂದು ಒಂದೊಂದು ಇಲಾಖೆವಾರು ಅದನ್ನು ತಿಳ್ಕೊಳ್ಳೋದಕ್ಕೆ
ಸೊ ಮುಖನೇ ಗೊತ್ತಾಯ್ತು.
ಎಷ್ಟು ಕೇಸಸ್ ಬಗ್ಗೆ ನೀವು
ಪ್ರಯತ್ನ ಮಾಡಿದ್ವಿ. ಇಲ್ಲ, ಇವತ್ತು ಬರೀ ಮೂರ್ನಾಲ್ಕು ಕೇಸಸ್ ಬಗ್ಗೆ ನಾವು ಚರ್ಚೆ ಮಾಡಿದ್ದೇವೆ ಅಷ್ಟೇ.
ಯಾವ್ಯಾವ್ದು ಸರ್ ಪ್ರಮುಖವಾಗಿ?
ಅವೆಲ್ಲ ನಾನು ಈಗಲೇ ಬಿಡುಗಡೆ ಮಾಡಿಬಿಡ್ಲ, ಇನ್ನೂ ಚರ್ಚೆ ಆಗಿರೋದಲ್ಲ.
ಅಲ್ಲ, ಅವ್ರು ಪಟ್ಟಿ ಕೊಟ್ಟಿದ್ದಾರೆ ಸರ್, ಇಪ್ಪತ್ತೊಂದು ಪ್ರಕರಣ
ಹೇಳಿ ಸರ್, ಚರ್ಚೆ ಏನಾಯ್ತು ಅಂತ.
ಚರ್ಚೆ ಅಟ್ಲೀಸ್ಟ್ ಸರ್, ಚರ್ಚೆ ಆ
ಅಂತ ಅವರೇ ಕೊಟ್ಟಿದ್ದಾರೆ.
ಅವ್ರು ಕೊಟ್ಟಿರ್ತಾರೆ, ಅವ್ರು ಮಾಡ್ಕೊಂಡಿರ್ತಾರೆ.
ವಿಷಯ ಯಾವ ಹಗರಣದ ಬಗ್ಗೆ ಅಂತ ಸರ್,
ಮೂರು ಗಂಟೆ
ನಾವು ಎಲ್ಲವನ್ನು ಕೂಡ
ಯಾವ ಹಗರಣದ ಬಗ್ಗೆ ಚರ್ಚೆ ಆಗಿದೆ?
ಅಲ್ಲ, what are the preference you are
ನಾವು
ಏ ಏ ಅಣ್ಣ, ಹಿಂದೆ ಬಾರೋ.
going to go towards
ಅಲ್ಲಲ್ಲ ಹಂಗೆ ಮಾಡೋದಿಲ್ಲ, ಎಲ್ಲವನ್ನು ಎಲ್ಲ ಇಲಾಖೆವಾರು ಹೋಗ್ತೀವಿ.
ಕೆಲವು ಪ್ರಿಯಾರಿಟಿ ಮೇಲೆ ತಗೊಳ್ಬೇಕಾಗುತ್ತೆ ಸರ್.
ಹಾಂ ಹ್ಞೂ
ಇಲ್ಲ, ಆ ಥರ ಏನಿಲ್ಲ. ನಾವು ನಾವೆಲ್ಲ ಎಲ್ಲವನ್ನು ಕೂಡ ಯಾವ್ದ್ಯಾವುದು ತನಿಖೆ ಹಂತದಲ್ಲಿದೆ, ಅವ ಅದರ ಸ್ಟೇಟಸ್ಸು ತಿಳ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡಿದ್ದೀವಿ. ಅದನ್ನು ಆನಂತರ ಕನ್ಕ್ಲೂಡ್ ಆದಮೇಲೆ ನಿಮ್ಗೆ ಹೇಳೇ ಹೇಳ್ತೀವಲ್ಲ.
ಸರ್, ಈಗ ಏಳ ಏಳೆಂಟು ಪ್ರಕರಣಗಳು ಈಗಾಗಲೇ S I S I T S I T ಆಗಿದೆ, ಸಿ I D ತನಿಖೆ ಆಗಿದೆ, ಜುಡಿಷಿಯಲ್ ಎನ್ಕ್ವೈರಿ ಆಗಿದೆ.
ಏ ಕೂತ್ಕೊ ಬಿಡು ಗುರು ನೀನು.
ಅವನು ಏನಾದರೂ ನೀವು ಪರ್ಸ್ಯೂ ಮಾಡ್ತೀರಾ?
ಇಲ್ಲ, ಕನ್ಕ್ಲೂ ಕನ್ಕ್ಲೂಡ್ ಆಗಿರೋದನ್ನ ನಾವೇನು ಮಾಡೋಕ್ಕೆ ಹೋಗೋದಿಲ್ಲ. ಯಾಕೆಂದರೆ ಅದರಲ್ಲಿ ಏನಿರುತ್ತೆ, ಈಗಾಗಲೇ ಕನ್ಕ್ಲೂಡ್ ಆಗಿ ತನಿಖೆ ಮುಗಿದೋಗಿರುತ್ತೆ, ಅಂಥದ್ದು ಯಾವುದೂ ಇಲ್ಲ.
ತನಿಖೆ ಆಗಿರುತ್ತೆ.
ತನಿಖೆ ಹಂತದಲ್ಲಿ ಇರ್ತಕ್ಕಂಥದ್ದು, ಈಗ ಹೊಸದಾಗಿ ತನಿಖೆ ಆಗಬೇಕಾಗಿರುವಂಥದ್ದು, ಇದನ್ನೆಲ್ಲ ಅದನ್ನು ನೋಡ್ತೀವಿ ಅಷ್ಟೇ.
ಹೊಸದಾಗಿ ಕೋವಿಡ್ ಹಗರಣನೂ ಬಂತ ಸರ್
ಎಷ್ಟು ಟೈಮ್ ಬೌಂಡ್ ಒಳಗಡೆ ಮುಗಿಸ್ಕೊಡ್ತೀವಿ ಸರ್ ಹಾಗಾದ್ರೆ?
ಎರಡು ತಿಂಗಳು ಮುಖ್ಯಮಂತ್ರಿಗಳು ಸಮಯ ಕೊಟ್ಟಿದ್ದಾರೆ.
ಈಗ?
ಹ್ಞೂ
ಓಕೆ,
ಎರಡು ತಿಂಗಳೊಳಗಡೆ ನೀವೆಲ್ಲ ಮುಗಿಸಿ ನಮಗೆ ವರದಿ ಕೊಡಿ, ಕ್ಯಾಬಿನೆಟ್ಟಿಗೆ ಸಬ್ಮಿಟ್ ಮಾಡಿ ಅಂತ ಹೇಳಿದ್ದಾರೆ.
ಎರಡು ತಿಂಗಳು ಸ್ಲೋ. ಏ ಬ್ರದರು,
ಅದನ್ನು ಅಷ್ಟು ಸಮಯದ ಒಳಗಡೆ ಮಾಡೋದಕ್ಕೆ ಪ್ರಯತ್ನ ಮಾಡ್ತೀವಿ.
ಆ ವರದಿ ತಗೊಂಡು ಫರ್ದರ್ ಪ್ರಾಸಿಕ್ಯೂಷನ್ ಮಾಡ್ತೀರಾ ಅಥವಾ ಡೈರೆಕ್ಟ್
ಹೊಸದೀಗ ಕೋವಿಡ್ ಹಗರಣ ಸರ್, ಅದ್ರ
ಇಲ್ಲ, ಕ್ಯಾಬಿನೆಟ್ಟಿಗೆ ನಾವು ನಮ್ಮ ಕೆಲಸ ಕ್ಯಾಬಿನೆಟ್ಟಿಗೆ ಸಬ್ಮಿಟ್ ಮಾಡ್ತೀವಿ.
ಆಕ್ಷನ್ ಇನಿಷಿಯೇಟ್ ಮಾಡ್ತೀರಾ?
ಏಯ್ ಮೊಬೈಲ್ ತೆಗೀರಿ, ಯಾರದು
ಅಂದರೆ ಬಿ ಜೆ ಪಿ ಸರ್ಕಾರದ ಹಗರಣ ಬಂದರೆ
ಯಾರು
ಮುಂದೆ?
ಗೋವಿಂದಣ್ಣ, ಹೊಸದು ಕೋವಿಡ್ ಹಗರಣ ಅಂತ
ಕ್ಯಾಬಿನೆಟಲ್ಲಿ ಏನು ತೀರ್ಮಾನ ಮಾಡ್ತಾರೆ ಅದನ್ನು ನೋಡಬೇಕು.
ಇಲ್ವಂತೆ, ಆಲ್ರೆಡಿ ತನಿಖೆ ಆಗಿರೋದಿಲ್ಲ ಅಂತ.
ಈಗ ಬಿಜೆಪಿ ಹೇಳ್ತಾರೆ, ಕಳೆದ ಎರಡು ವರ್ಷದಿಂದ ಇವರು ಗುಡ್ಡ ಆಗದು ಇನ್ನೂ ಇಲ್ಲಿ ಹಿಡಿದಿಲ್ಲ, ಈಗ ಮತ್ತೊಂದು ಕಮಿಟಿ ಮಾಡಿಕೊಂಡು ನಮ್ಮ ವಿರುದ್ಧ ಷಡ್ಯಂತ್ರ ಮಾಡ್ಲಿಕ್ಕೆ ಕೊಟ್ಟಿದ್ದಾರೆ ಅಂತ ಹೇಳ್ತಾರೆ.
ಅದೆಲ್ಲ ಅಂತಿಮವಾಗಿ ಏನಾಗ್ತದೆ ಅದು ನೋಡೋಣ.
ಸರ್, ಎಷ್ಟು ವರ್ಷ
ಇಲಿ ಹಿಡಿತೀವೋ ಹೆಗ್ಣ ಹಿಡಿತೀವೋ ಅದೆಲ್ಲ ಆಮೇಲೆ ನೋಡೋಣಂತೆ.
ಹ್ಞೂ
ಸರ್, ಎಷ್ಟು ವರ್ಷಗಳ ಪ್ರಕರಣ ಕನ್ಸಿಡರ್ ಮಾಡ್ತೀರಿ ಸರ್ ಈಗ?
ಏ ಬ್ರದರು,
ಹಾಗೇನಿಲ್ಲ, ನಮಗೆ ಸುಮಾರು
ಟೋಟಲ್.
ಯಾರು ಗುರು ಅವನು?
ವರ್ಷಗಳದ್ದು ಇದೆ. ಅದನ್ನು ನಾನು ಇಷ್ಟೇ ಸ್ಪೆಸಿಫಿಕ್ ಆಗಿ
ಅಲ್ಲ,
ಬಿ ಜೆ ಪಿ ಸರ್ಕಾರದ ಅಂತಾನೆ ಹೇಗೆ ಸರ್?
ಅಂತ ಅದು ಅದು ಇದೆ, ನಮ್ಮ
ಹ್ಞೂ
ಕಾಂಗ್ರೆಸ್ ಸರ್ಕಾರ.
ಸರ್ಕಾರದ್ದು ಇದೆ, ಹಾಂ, ಎಲ್ಲನೂ ಇದೆ.
ಮೈತ್ರಿ ಸರ್ಕಾರದ್ದು ಇದೆಯಾ ಸರ್? ಸರ್, ಆಮೇಲೆ ಈ ನಾಗಮಂಗಲ ಗಲಾಟೆ ವಿಚಾರ ಸಂಬಂಧಪಟ್ಟಂತೆ ಕುಮಾರಸ್ವಾಮಿ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಸರ್. ನೀವು ಹೋಮ್ ಮಿನಿಸ್ಟರ್ ಆಗೋದಕ್ಕೆ ಅನ್ಫಿಟ್ ಅಂತ ನೇರವಾಗಿ ಹೇಳಿದ್ದಾರೆ ಸರ್
ಸಾರಿ ಸಾರಿ ಏ ಬ್ರದರು,
ಹೌದಾ?
ಕುಮಾರಸ್ವಾಮಿ ಅವರು ಸರ್.
ಸರಿ, ಸಂತೋಷ.
ಸರ್, ಇನ್ನೊಂದು, ಆ, ಹಾಲಿನ ದರ ಮತ್ತೊಮ್ಮೆ ಏರಿಕೆ ಮಾಡೋದಕ್ಕೆ ಸರ್ಕಾರ ಮುಂದಾಗಿದೆ
ಏ ಅಣ್ಣ, ಹಿಂದೆ ಬಾರ ಅಣ್ಣ ನೀನು.
Thanks for his certificate.
ಯಾರು ಯಾರು ಹ್ಞೂ
ಅವರೊಬ್ಬರೇ ಅಂತಲ್ಲ ಸರ್, ಬಿಜೆಪಿಯವರು ಕೂಡ ನಿಮ್ಮನ್ನು ಅದನ್ನೇ ಮಾತಾಡ್ತಿದ್ದಾರೆ, ಅಸಮರ್ಥರು ಮತ್ತು ಆಕಸ್ಮಿಕ ಗೃಹ
ಭಾಳ ಸಂತೋಷ ಅವ್ರ
ಆಕಸ್ಮಿಕ ಗೃಹ
ಸಚಿವರಾಗಿದ್ದಾರೆ
ಸರ್ಟಿಫಿಕೇಟ್.
ಮಂತ್ರಿ ಈ ರೀತಿ ಎಲ್ಲ ಪದಗಳು ಬಳಸ್ತಾ ಇದ್ದಾರೆ ಸರ್.
ಪದಗಳ ಇದು.
ನಾನೇನು ಹೇಳಕ್ಕೆ ಹೋಗೋದಿಲ್ಲ, ಯಾಕೆಂದರೆ ಅದಕ್ಕೆ ನಾನು ಹಂಗೆ ಪ್ರತಿಕ್ರಿಯೆ ಮಾಡಿದ್ರೆ ಅದೇನಾಗುತ್ತೆ ಅಂತ ಅವರೇ ಊಹೆ ಮಾಡ್ಕೊಳ್ಳಿ.
ಯಾಕೆ ಸರ್? ಯಾಕೆ ಸರ್?
ಅಲ್ಲ, ಪದೇ ಪದೇ ಲಾಸ್ಟ್ ಟೈಮ್ ಆದರೂ ಇದೇ ಸಂದರ್ಭದಲ್ಲಿ ತಮ್ಮ ಮೇಲೆ ಇದೇ ಥರ ಆರೋಪ ಮಾಡಿದ್ರು.
ಮಾಡ್ತಾರೆ.
ಯಾಕೆ ಸರ್ ನೀವು ಯಾಕೆ ಅಷ್ಟೊಂದು ಸಾಫ್ಟ್ ಆಗಿದ್ದೀರಿ?
ನಾನೆಲ್ರಿ ಸಾಫ್ಟ್ ಆಗಿದ್ದೀನಿ?
ಹಾ,
ಯಾರು ಹೇಳಿದ್ ನಾನು ಸಾಫ್ಟ್ ಆಗಿದ್ದೀನಿ?
ಇಲ್ಲ, ಪ್ರತಿಪಕ್ಷದ ಆರೋಪಗಳಿಗೆ ಸಾಫ್ಟ್ ಆಗಿದ್ದೀರಲ್ಲ
ಅವ್ರು ಹೇಳಿದ ಕ್ಷಣಕ್ಕೆ ನಾನು ಸಾಫ್ಟ್ ಆಗ್ಬಿಡ್ತೀನಿ.
ನೀವು ಹಾರ್ಡ್ನೆಸ್ ಯಾವ ಥರ ತೋರಿಸ್ತಿಲ್ಲ ಸರ್, ಗೊತ್ತಾಗಿಲ್ಲ ಅದು.
ಹೌದು, ಈಗ ನಿಮಗೆ ನಿಮಗೆ ತೋರಿಸ್ಬೇಕು
sir. B J P J D
ನಮಗೆ ತೋರಿಸ್ಬೇಕು sir.
ಮತ್ತೆ
ಎಸ್ನವರು sir, B J P J D ಎಸ್ನವ್ರು ನೇರವಾಗಿ ನಿಮ್ಮ ಮೇಲೆ ಅಟ್ಯಾಕ್ ಮಾಡ್ತಾ ಇದ್ದಾರೆ. ಬಟ್ ಪರಮೇಶ್ವರ್ ಯಾಕೆ ಅಷ್ಟೊಂದು ಕೂಲ್ ಆಗಿದ್ದಾರೆ ಅಂತ?
ಮಾಡಲಿ.
ಅವ್ರ ಮೇಲೆ ಪ್ರೀತಿನ
ಅಲ್ಲ ನೋಡಿ, ನಾನು ಅವ್ರು ಏನು ಹೇಳಿದ್ರು ಕೂಡ ನಾನೇನು ಇರಿಟೇಟ್ ಆಗೋದಿಲ್ಲ. ನನ್ನ ಕೆಲಸ ಜವಾಬ್ದಾರಿಗಿನ್ನ ನನಗೇನು ಕೊಟ್ಟಿದ್ದಾರೆ ಅದನ್ನು ಪ್ರಾಮಾಣಿಕವಾಗಿ ಮಾಡ್ತೀನಿ.
ಇವನ್ ಯಾಕೆ ಹೋದ ಮಧ್ಯಕ್ಕೆ ಅಂತಾನೆ ಗೊತ್ತಾಗಲ್ಲ.
ಇವತ್ತು ಕಾನೂನು ಸುವ್ಯವಸ್ಥೆ ಚೆನ್ನಾಗಿರಬೇಕು ಕರ್ನಾಟಕದಲ್ಲಿ, ಅದು ನನ್ನ ಜವಾಬ್ದಾರಿ. ನಾನು ಅದನ್ನು ಮಾಡ್ಕೊಂಡು ಬಂದಿದ್ದೇನೆ. ಇದೇನು ಹೊಸದೇನಲ್ಲ, ಮೂರು ಬಾರಿ ಗೃಹ ಸಚಿವನಾಗಿ ಕೆಲಸ ಮಾಡಿದ್ದೀನಿ. ನನ್ನ ಸಾಮರ್ಥ್ಯ ಇಡೀ ರಾಜ್ಯದ ಜನತೆಗೆ ಗೊತ್ತಿದೆ, ಗೊತ್ತಾಯ್ತಾ? ನಾನು ನಾನು ಯಾವ ಕೆಲಸ ಯಾವ ಇಲಾಖೆನ ಹ್ಯಾಂಡ್ಲ್ ಮಾಡಿದ್ದೀನಿ, ಆ ಎಲ್ಲ ಸಂದರ್ಭದಲ್ಲೂ ಕೂಡ ನನ್ನ ಸಾಮರ್ಥ್ಯ ಅವರವರಿಗೆ ಆ ಇಲಾಖೆಯವ್ರಿಗೆ ಗೊತ್ತಾಗಿದೆ.
ಸರ್. ಇನ್ನೊಂದು ಸರ್, ಸರ್ ಇನ್ನೊಂದು sir.
Intelligence A D G P change ಮಾಡೋದಕ್ಕೂ ಈ ಪ್ರಕರಣಕ್ಕೂ ವೈಫಲ್ಯ ಅಂತ ಏನಾದ್ರು ಏನಾದ್ರು ಸಿಂಕ್ ಇದೆ ಸರ್?
ಸಮ್
ಆ ರೀತಿ ಒಂದು ಸಿಂಕ್ ಆಗ್ತಾ ಇದೆ ಇಶ್ಯೂಗಳು.
ಇಲ್ಲ, ಆ ಥರದ್ದೇನಿಲ್ಲ, ಅದು ಗೊತ್ತಿಲ್ಲ ನನಗೆ. ಆ ಥರದ್ದೇನು ನನಗೇನು ಕಾಣಿಸಿಲ್ಲ.
ಅಲ್ಲ, ಹೇಮಂತ್ ಹೇಮಂತ್ ನಿಂಬಾಳ್ಕರ್ ಅವ್ರನ್ನ ಈಗಾಗಲೇ ವಾರ್ತಾ ಇಲಾಖೆಯಲ್ಲಿ ಇದ್ದಾರೆ, ಅವ್ರಿಗೆ ಇನ್ನೊಂದು ಅಡಿಷನಲ್ ಪೋಸ್ಟ್ ಕೊಡೋಂಥ ನೆಸೆಸಿಟಿ ಇತ್ತು.
ಈರಣ್ಣ,
ಹಂಗಾಗಿ ಸರ್ಕಾರಕ್ಕೆ ಏನಾದ್ರು ತಮ್ಮ ಗಮನ ತಮ್ಮ ಗಮನಕ್ಕೆ ಬಂದಿಲ್ಲ.
ಅದು ಮುಖ್ಯಮಂತ್ರಿಗಳ ತೀರ್ಮಾನ. ಅದು ಅವರಿಗೆ ಅವರಿಗೆ ಯಾವ ಯಾರ ಮೇಲೆ ಕಾನ್ಫಿಡೆನ್ಸ್ ಇದೆಯೋ ಅವರು ಅವರನ್ನು ಇಂಟೆಲಿಜೆನ್ಸಿಗೆ ಇಟ್ಕೊಂಡಿರ್ತಾರೆ ಅವರ. ಯಾಕೆಂದರೆ ಅದು ಇಂಟೆಲಿಜೆನ್ಸು ಮಾನ್ಯ ಮುಖ್ಯಮಂತ್ರಿಗಳಿಗೆ ಬರ್ತಕ್ಕಂಥದ್ದು.
ಅವರ ಇಲಾಖೆ
ಅದು ಅವರಿಗೆ ಯಾರ ಮೇಲೆ ಕಾನ್ಫಿಡೆನ್ಸ್ ಇರುತ್ತೆ ಅವ್ರನ್ನ ಇಟ್ಕೊಂಡಿರ್ತಾರೆ.
ತಮ್ಮ ಹತ್ರ ಚರ್ಚೆ ಮಾಡಿಲ್ಲ ಸರ್ ಇದ್ರ ಬಗ್ಗೆ, ಚೇಂಜ್ ಮಾಡೋದ್ ಬಗ್ಗೆ ಏನಾದ್ರು?
ಮಾಡಿರ್ತೀವಿ.
ಹೌದಾ
ಬಟ್ ಮಾಡಿಲ್ಲ ಅಂತ ಹೇಳಿದ್ರಿ ಸರ್ ಈಗ.
ಯಾರು ಇಲ್ಲ, ನನ್ನ ಹತ್ರ ಮಾಡಿಲ್ಲ ಅಂತ ಹೇಳಿಲ್ಲ ನಾನು.
ಇಲ್ಲ, ಈಗಷ್ಟೇ ಅವರೇ ಮಾಡಿದ್ರು ಅಂತ ಹೇಳಿದ್ರಿ.
ನನ್ನ ಹತ್ರನೂ ಚರ್ಚೆ ಮಾಡ್ತಾರೆ. ನಾವೆಲ್ಲ ಒಟ್ಟಿಗೆ ಕೆಲವು ತೀರ್ಮಾನಗಳನ್ನು ತಗೊಳ್ತೀವಿ. ಅವರಿಗೆ ಕಾನ್ಫಿಡೆನ್ಸ್ ಇದ್ದವರಿಗೆ ಅಂತ ಹೇಳಿದ್ರು.
ಸರ್? ಈಗ ಬಿಜೆಪಿ ಅವ್ರಿಗೆ ಯಾವಾಗಿಂದ ಈ ಈ ಒಂದು ನಿಮ್ಮ ಸಮಿತಿಯ ವರದಿ ಬರೋದ್ರಿಂದ ಒಂದಷ್ಟು ಜನ ಬಿಜೆಪಿ ಆತಂಕಗೊಂಡವ್ರೆ, ಕೆಲವರು ನೋಡೋಣ ಸರ್ಕಾರ ದ್ವೇಷದ ರಾಜಕಾರಣ ಇಲ್ಲಿ ತನಕ ಮಾಡ್ತಾರೆ, ನಾವು ನೋಡ್ ನೋಡ್ತೀವಿ ಅಂತ ಹೇಳ್ತಿದ್ದಾರೆ.
ಈರಣ್ಣ ಬಂದ್ಬಿಡು ಮುಂದಕ್ಕೆ ಈರಣ್ಣ.
ನಾವೇನು ದ್ವೇಷದ ರಾಜಕಾರಣ ಮಾಡ್ತಾ ಇಲ್ವಲ್ಲ, ಯಾರು ಹೇಳಿದ್ದು? ನಾವು ನಾ ಅಲ್ಲಪ್ಪ, ಅಲ್ಲಿ ಏನೋ ಕಾನೂನು ಬಾಹಿರವಾಗಿ ಕೆಲವು ಆ, ಪ್ರಕರಣಗಳು ನಡೆದಿದ್ದಾವೆ ಅನ್ನೋದನ್ನು ಜನಗಳಿಗೆ ತಿಳಿಸ್ಬೇಕು ಅನ್ನೋದ್ರ ಬಗ್ಗೆ ಚರ್ಚೆ ಮಾಡ್ತೀವಿ ಅಂತ ಕ್ಷಣಕ್ಕೆ ಅದು ಆ, ದ್ವೇಷದ ರಾಜಕಾರಣ ಆಗುತ್ತೆ.
ಸರ್, ದ್ವೇಷದ ರಾಜಕಾರಣ ಏನಕ್ಕೆ ಹೇಳ್ತಿದ್ದಾರೆ ಅಂದ್ರೆ, ಮೂಡಹಗರಣ ವಿಚಾರ ಸಂಬಂಧಪಟ್ಟಂತೆ ಸಿ ಎಂ ಎಲ್ ಆರೋಪ ಬಂತು.
ಅಲ್ಲ, ಮೊನ್ನೆ ಸಿದ್ದರಾಮಯ್ಯನವರು ಇದೇ ಹೇಳಿದ್ರು ಬಂದಾಗ, ನನ್ನ ವಿರುದ್ಧ ದ್ವೇಷದ ಮಾಡಿ.
ಈ ಆರೋಪ ಬಂದ್ಮೇಲೆ ಕಾಂಗ್ರೆಸ್ ನಾಯಕರಿಗೆ ಎಚ್ಚೆತ್ಕೊಂಡ್ರು.
ಹಾಗೇನಿಲ್ವಲ್ಲ, ಈಗ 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 ಅವೆಲ್ಲ ಎನ್ಕ್ವೈರಿಗಳು ಯಾವ ನಡೀತಾ ಇದಾವಲ್ಲ,
ಒಂದೂವರೆ ವರ್ಷ ಬೇಕಾಗಿತ್ತಾ ಅಂತ.
ಹೌದು,
ಅವೆಲ್ಲ ಏನು ಮೂಡ ಆದ್ಮೇಲೆ ನಡಿ ಸ್ಟಾರ್ಟ್ ಆಯ್ತಾ? ಮೂಡ ಮುಂಚೆನೇ ಅವೆಲ್ಲ ನಡೀತಾ ಇದಾವಲ್ಲ ಹಗರಣಗಳು, ಅದನ್ನ ಈಗ ನಾವು ಹೊರಗಡೆ ತರ್ತೀವಿ, ಆದಷ್ಟು ಬೇಗ ತರ್ತೀವಿ ಅಷ್ಟೇ.
ಮಾಡ್ತಾರೆ ಅಂತ ಕೇಳು. ನಾಯಕ ರಾಜಕಾರಣ ಸರ್.
ಲಾಜಿಕಲ್ ಎಂಡಿಗೆ ತಗೊಂಡು
ಲಾಜಿಕಲ್ ಎಂಡಿಗೆ ತಗೊಂಡು
ಸುಮ್ಮನೆ ಇದಕ್ಕೆ, ಯಾಕಂದ್ರೆ ಈಗಾಗಲೇ ನಿಮಗೆ ನಿಮ್ಮ ಸರ್ಕಾರ ಎರಡು ವರ್ಷ
ಓಕೆ ಸರ್.
ಸರ್, ಬಿಜೆ
ಹತ್ರ ಬಂತು, ಇದುವರೆಗೆ ಯಾವ ತನಿಖೆಗಳು ಸಹ ಕನ್ಕ್ಲೂಡ್ ಆಗಿ ಒಂದು ಜಸ್ಟಿಫಿಕೇಶನ್ ಕೊಟ್ಟಂಗೆ ಆಗಿಲ್ಲ
ಲಾಜಿಕಲ್ ಎಂಡ್ ಆಗಲಿ,
ನಾಯಕ ರಾಜಕಾರಣ ಅಂತ
ಆಗಿಲ್ಲ ಅಂತ
ಅದಕ್ಕೆ ಈ ಸಮಿತಿ ಮಾಡಿದ್ದು.
ಇರೋಣ.
ಬೇಗ ಲಾಜಿಕಲ್ ಎಂಡಿಗೆ ತಗೊಂಡು
ಎಕ್ಸಾಮ್ ಸರ್.
ಒಂದು ಗತಿ ಕಾಣಿಸ್ತೀರಾ
ಗತಿ ಕಾಣಿಸ್ತೀವಿ.
ಏ ಇರೋಣ, ಎಕ್ಸಾಮ್
ಸರ್, ಇನ್ನೊಂದು ಸರ್, ಹಾಲಿನ
ಕೇಳು ಕೇಳು.
ಏನೋ
ರೇಟು ಮತ್ತೊಮ್ಮೆ ಹೆಚ್ಚಳ ಮಾಡೋಕ್ಕೆ ರಾಜ್ಯ ಸರ್ಕಾರ ಮುಂದಾಗಿ ಇವತ್ತು ಸಿ ಎಂ ಸಿದ್ದರಾಮಯ್ಯ ಕೂಡ ಹೇಳಿದ್ದಾರೆ.
ಪರೋಕ್ಷವಾಗಿ ಹೇಳಿದ್ದಾರೆ ಸರ್.
ಅದೆಲ್ಲ ಪಶುಸಂಗೋಪನಾ ಸಚಿವರಿಗೆ
ಎಕ್ಸಾಮ್
Sir, K A S exam ಎಲ್ಲಿಗೆ ಬಂತು ಸರ್?
ಬರ್ತದೆ, ಗೃಹ ಸಚಿವರಿಗೆ ಬರೋದು.
U P S C.
ಈಗ ಸಬ್ ಇನ್ಸ್ಪೆಕ್ಟ್ರದು
ಅದೇ ಯಾವಾಗ ಅಂತ.
ಪಿ ಎಸ್ I ಹ್ಞೂ
ರೆಕ್ರೂಟ್ಮೆಂಟ್ದು ನಾವು ಮೊನ್ನೆ ಅವರು
ಸೆಕೆಂಡ್.
ಇಪ್ಪತ್ತ್ಮೂರು, ಇಪ್ಪತ್ತೆರಡು,
ಭಾಳ ಒತ್ತಾಯ ಮಾಡಿ ಇಪ್ಪತ್ತೆರಡನೇ ತಾರೀಕಿದ್ದದ್ದನ್ನು ಮುಂದಕ್ಕೆ ಹಾಕಿ ಅಂತ ಕೇಳಿದ್ವಿ.
ಇಪ್ಪತ್ತೆಂಟು.
ನಾವು ಕೆ ಇ ಅವರ ಜೊತೆಯಲ್ಲಿ ಚರ್ಚೆ ಮಾಡಿ ಇಪ್ಪತ್ತೆಂಟಕ್ಕೆ ಅವರು ನಮಗೊಂದು ಸ್ಲಾಟ್ ಕೊಟ್ಟರು.
ಇರೋಣ.
ಅದು ಕೂಡ ಪಿ ಯು ಸಿ ಕ್ಲಾಸಸ್ನೆಲ್ಲ let off ಮಾಡಿ ಶನಿವಾರ ಇಪ್ಪತ್ತೆಂಟಕ್ಕೆ ಮಾಡ್ಬೋದು ಅಂತೇಳಿ ಅವರು ಕೊಟ್ಟರು. ನಂತರ ನಾವು ಮತ್ತೆ ತಿರ್ಗೇನಾರ ತೊಂದರೆ ಆದೀತು ಅಂತೇಳಿ ಯು ಪಿ ಎಸ್ ಸಿಗೆ ವೆರಿಫೈ ಮಾಡಿದ್ವಿ.
ಯು ಪಿ ಎಸ್ ಸಿ
ಅಲ್ಲಿ ಪಿ ಯಾವತ್ತೇನೆ ಇಪ್ಪತ್ತೆಂಟಕ್ಕೇನೆ ಮತ್ತೊಂದು ಇಂಗ್ಲೀಷ್ದು General paper ಇದೆ ಅವತ್ತು ಅಂತ ಹೇಳಿದ್ರು.
ಇನ್ನೊಂದು ಪರೀಕ್ಷೆ U P S.
ಅದಕ್ಕೆ ನಾವು ಈಗ ಅದು ಬೇಡ ಹಾಗಾದರೆ ಇಪ್ಪತ್ತೆಂಟಕ್ಕೆ ಅಂತೇಳಿ ಮೂರನೇ ತಾರೀಕಿಗೆ ಕೆ ಇ ಅವರು ಸ್ಲಾಟ್ ಕೊಟ್ಟಿದ್ದಾರೆ. ಅದನ್ನು ಪ್ರಕಟಣೆ ಮಾಡ್ತಾರೆ, ಅಫಿಷಿಯಲ್ ಆಗಿ ಪ್ರಕಟಣೆ ಮಾಡ್ತಾರೆ. ಅಕ್ಟೋಬರ್ ಮೂರಕ್ಕೆ ಎಕ್ಸಾಮಿನೇಷನ್ ಮಾಡೋದಕ್ಕೆ ಅಂತೇಳಿ ತೀರ್ಮಾನ ಮಾಡಿದ್ದೀವಿ. ಅದನ್ನು ಅಫಿಷಿಯಲ್ ಆಗಿ ಕೆ ಇ ಅವರು ಪ್ರಕಟಣೆ ಮಾಡ್ತಾರೆ.
ಕೇಳಿ ಯಾವುದು ಇರ ಯಾವುದು
ಸರ್, ನಾಳೆ ಗ್ರೂಪ್ ಬಿ ಎಕ್ಸಾಮ್ ಇತ್ತು ಕೆ ಪಿ ಎಸ್ ಸಿದು, ಬಟ್ ಕೊನೆ ಕ್ಷಣದಲ್ಲಿ ಅದನ್ನ ಮುಂದೂಡಿಕೆ ಮಾಡಿದ್ದಾರೆ ಸರ್. ನಾಳೆ
ಈಗ ಏನೋ ಕ್ಯಾನ್ಸಲ್ ಮಾಡಿದ್ದಾರೆ ಸರ್. ಈಗ
ಹಾಂ, ಅದು
ಈಗ
ಈಗೇನೋ ಜಸ್ಟ್.
ಗೊತ್ತಾಗಲಿಲ್ಲ ಗೊತ್ತಾಗಲಿಲ್ಲ
ಕ್ಯಾನ್ಸಲ್ ಮಾಡಿದ್ದಾರೆ. ಅದು ಪರೀಕ್ಷಾ ವಿದ್ಯಾರ್ಥಿಗಳಿಗೆ ಸಾಕಷ್ಟು ತೊಂದರೆ
ಹ್ಞೂ.
ಇಲ್ಲ, ಅದು ನನಗೆ ಗೊತ್ತಾಗಲಿಲ್ಲ.
ಆಗೈತೆ.